ಅಲ್ಲಿ ಕಾರ್ಗಿಲ್ ವಿಜಯೋತ್ಸವ, ಇಲ್ಲಿ ಭೂಮಿ ಮಂಜೂರು ಮಾಡುವಂತೆ ಪ್ರತಿಭಟನೋತ್ಸವ. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಮಹಾತ್ಮ ಗಾಂಧೀಜಿ ಭಾವಚಿತ್ರ ಇಟ್ಟು ಮಾಜಿ ಸೈನಿಕನಿಂದ ಅಹೋರಾತ್ರಿ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ವಾಸಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಎಂಬಾತ ಸೇನೆಯಲ್ಲಿ ಇರುವಾಗ ಕಾಲಿಗೆ ಗುಂಡು ತಗುಲಿ ಅಂಗವಿಕಲನಾದ್ದರಿಂದ ಅಧಿಕಾರಿಗಳು ಸೇವೆಯಿಂದ ಬಿಡುಗಡೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಶಿವಾನಂದ ರೆಡ್ಡಿಯವರು ಸರ್ಕಾರದ ಮತ್ತು ಸೇನೆಯ ಆದೇಶದಂತೆ 5 ಎಕರೆ ಜಮೀನು ಮಂಜೂರು ಮಾಡುವಂತೆ ತಾಲೂಕು ಯಂತ್ರಾಂಗಕ್ಕೆ ಅಗತ್ಯ ದಾಖಲೆಗಳನ್ನು ನೀಡಿ 28 ವರ್ಷಗಳಾದರೂ ಜಮೀನು ಮಂಜೂರು ಮಾಡದೆ ನಿವೃತ್ತ ಸೈನಿಕ ಹಾಗೂ ಅಂಗವಿಕಲನೆಂಬ ಕನಿಕರನೂ ತೋರದೆ ಕಚೇರಿಗಳ ಸುತ್ತಿಸಿಕೊಂಡು ಇಂದಿಗೂ ಭೂಮಿ ಮಂಜೂರು ಮಾಡಿಲ್ಲ. ಈ ಹಿನ್ನೆಲೆಯಲ್ಲಿ ನ್ಯಾಯಕ್ಕಾಗಿ ತನ್ನ ಕುಟುಂಬದ ಸದಸ್ಯರೊಂದಿಗೆ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸುತ್ತಿದ್ದು, ಇನ್ನಾದರೂ ತಾಲೂಕು ಹಾಗೂ ಜಿಲ್ಲಾಡಳಿತ ಕಣ್ಣು ತೆರೆದು ಅಂಗವಿಕಲ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ನ್ಯಾಯ ದೊರಕಿಸಿಕೊಡಲು ಭೂಮಿ ಮಂಜೂರು ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವೆಂಕಟೇಶ್, SVM news, Chintamani.
ನಮಸ್ಕಾರ, ನನ್ನ ಹೆಸರು ಸ್ವರೂಪರಾಣಿ ಅಂತ. ನಾನು ಮಾಜಿ ಸೈನಿಕ ಹೆಂಡತಿ. ನಮ್ಮ ಕುಟುಂಬನೇ ಮಾಜಿ ಸೈನಿಕರು. ಶಿವಾನಂದ ರೆಡ್ಡಿ ಅವ್ರಿಗೆ ಇದುವರೆಗೂ ನಾವು DC ಹತ್ರ ಹೋಗಿದ್ದೀವಿ, ತಹಸೀಲ್ದಾರ್ ಹತ್ರನೂ ಹೋಗಿದ್ದೀವಿ. ಅವ್ರು ಇನ್ನು 15 ವರ್ಷದಲ್ಲಿ, 15 ದಿವಸದಲ್ಲಿ, ಸಾರಿ, 15 ದಿವಸದಲ್ಲಿ ನಾವು ಮಂಜೂರು ಮಾಡಿಕೊಡ್ತೀವಿ ಅಂತ ಮಾತಾಡಿದ್ದಾರೆ. ಇದೇ ಥರವಾಗಿ ಅವರು 26 ವರ್ಷದಿಂದ ತಿರುಗ್ತಾನೇ ಇದ್ದಾರೆ. ಮತ್ತು ಇದು ಮೂರನೇ ದಿವಸ. ಅವರು ಪಾಪ ನಿಜವಾಗ್ಲೂ ಅವರು ಕೂಲಿ ಮಾಡೋಕ್ಕೆ ಹೋಗ್ಬೇಕಾ ಅಥವಾ ಜೀವನ ಮಾಡಬೇಕಾ, ಮಕ್ಕಳು ಫೀಸ್ ಕಟ್ಟಬೇಕಾ, ಬಾಡಿಗೆ ಕಟ್ಟಬೇಕಾ, ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೂತಿದ್ದಾರೆ ಉಪವಾಸ. ಅವ್ರಿಗೆ ಸಪೋರ್ಟ್ ಕೊಡೋಣ ಅಂತ ನಾನು ಬಂದಿದ್ವಿ. ಹೇಳ್ಬೇಕು ಅಂತಂದರೆ ನಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆ ಸ್ವಲ್ಪ ಆದ್ರೂ. ಫಸ್ಟ್ ಪ್ರಿಫರೆನ್ಸು ಮಾಜಿ ಸೈನಿಕರು ಕೊಡಬೇಕು ಮತ್ತು ಇಲ್ಲಿ ಅಂಗವಿಕಲರು ಕೊಡಬೇಕು ಅಂತ ಇದೆ. ಕಾನೂನು ಪ್ರಕಾರವಾಗಿ ನಡ್ಕೋತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಕಾನೂನು ಪ್ರಕಾರ ಎಲ್ಲಿ ನಡೀತಾ ಇದೆ? DCಯಿಂದ ಕಳಿಸ್ತಾರೆ, ಫೈಲ್ ಇಲ್ಲೂ ಬರುತ್ತೆ, ತಿರ್ಗಾ ಅಲ್ಲಿಂದ ಅಲ್ಲಿಗೋಗುತ್ತೆ. ನೀವು ಕರೆಕ್ಟಾಗಿ ಫೈಲು ಎಲ್ಲ ಕರೆಕ್ಟಾಗಿದ್ದು DC ಹತ್ರ ಕಳ್ಸ, DC ಯಾಕೆ ಅಪ್ರೂವಲ್ ಮಾಡ್ತಾ ಇಲ್ಲ?
DC ಹತ್ತಕ್ಕೆ ಮತ್ತೆ ಇಲ್ಲಿಗೆ ಕಳಿಸ್ತಾರೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಯಾಕೆ ಕಳಿಸ್ತಾ ಇದ್ದಾರೆ? ದಯವಿಟ್ಟು ನೀವು ನಿಮ್ಗೆ ಏನು ಮನಸ್ಸಲ್ಲಿ ಇದೆಯೋ ಓಪನ್ ಆಗಿ ಮಾತಾಡಿ. ಇಲ್ಲ ನಿಮಗೆ ಅದೇನೋ ಸ್ವಲ್ಪ ದಿವಸದಿಂದ ಲಂಚ ಕೊಡಬೇಕಾ ಅಥವಾ ಯಾವ ರೀತಿ ಅನ್ನೋದು ನಮಗೆ ಹೇಳಿದ್ರೆ ಭಿಕ್ಷೆ ಆದರೂ ಎತ್ತಿ ಈ ಚಿಂತಾಮಣಿ ತಾಲೂಕಲ್ಲಿ ಪಾಪ ಮಾನವತೆಯನ್ನು ನಮ್ಮ ಜನತಾ ನ್ಯಾಯಾಲಯದಲ್ಲಿಗೆ ಹೋಗ್ಬಿಡೋಣ, ಭಿಕ್ಷೆ ಆದರೂ ಕೊಡ್ತೀವಿ ನಾವು ಎತ್ಬಿಟ್ಟು. ಅದು ಇಲ್ಲ ಅಂತಂದ್ರೆ ಏನು ಮಾಡಬೇಕು ಅಂತ ಓಪನ್ ಆಗಿ ಹೇಳಿ. ಯಾತಕ್ಕೆ ಇಷ್ಟು ಸತಾಯಿಸ್ತಾ ಇದ್ದೀರಾ ನಮ್ಮ ಶಿವಾನಂದ ರೆಡ್ಡಿಗೆ? ಅವರು ಗುಂಡೆ 1999ರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಗುಂಡೇಟು ಬಿದ್ದು ಕಾಲು ಇದಾಗಿದೆ, ಊನಾಗಿದೆ. ಅದರಲ್ಲಿ ನಮ್ಮ ಅಧಿಕಾರಿಗಳು, ಸೈನಿಕ ಅಧಿಕಾರಿಗಳು ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಈ ಥರವಾಗಿ ನಿಮಗೆ ಮತ್ತೆ ದುಡಿಮೆ ಆಗಕ್ಕಾಗಲ್ಲಪ್ಪ, ನೀವು ಹೋಗ್ಬಿಟ್ಟು ಒಂದು 5 ಎಕರೆ ಜಮೀನು ಮಾಡಿಸ್ಕೊಡ್ತೀವಿ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ಲೆಟ್ರ್ ಕೊಟ್ಟಿದ್ದಾರೆ. ಆ ಲೆಟ್ರಿಗೂ ನೀವು ಮಾನ್ಯತೆ ಇಲ್ಲ, CM letter ಕೊಟ್ಟಿದ್ದಾರೆ, ಅದಕ್ಕೂ ಮಾನ್ಯತೆ ಇಲ್ಲ. ನೀವೇನು ಮಾಡ್ತಾ ಇದ್ದೀರಾ? ಅಥವಾ ನಿಮ್ಗೆ 10 ಲಕ್ಷ ಬೇಕು ಅಂದರೆ ನೀವು ಓಪನ್ ಆಗಿ ಹೇಳಿ, ಅದನ್ನು ಮಾಡ್ಕೊಡ್ತೀವಿ. ಇಲ್ಲ ಯಾರಿಗೋ ಲೋಕಾಯುಕ್ತರು ಕೊಟ್ಬಿಟ್ಟು ಅರೆಸ್ಟ್ ಮಾಡಿಸಿದ್ದಾರೆ, ಆ ದ್ವೇಷದಿಂದ ಏನಾದರೂ ಮಾಡ್ತಾ ಇದ್ದೀರಾ, ಅದನ್ನು ಹೇಳ್ಬಿಡಿ ಓಪನ್ ಆಗಿ. ಇಲ್ಲ ಆಗೋದೇ ಇಲ್ಲ ಅಂತ ಬರ್ಕೊಟ್ಬಿಡಿ, ಮುಂದಿನ ಕತೆ ನಾವು ನೋಡ್ಕೋತೀವಿ. ಅದು ಇಲ್ಲ ಇದು ಇಲ್ಲ ಅಂದ್ಬಿಟ್ಟು ಪಾಪ ಹೊಟ್ಟೆಗೆ ಊಟ ಇಲ್ದಿದ್ರೆ ಹಗಲು ರಾತ್ರಿ ಇಲ್ಲಿ ಹೇಳೋದು ನೋಡಿದ್ರೆ ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಹೇಳ್ತಾರಲ್ಲ, ಹಂಗೆ ಮಾಡ್ತಾ ಇದ್ದಾರೆ ಅಧಿಕಾರಿ. ನೀವು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಏನಂತ ಹೇಳ್ಕೊಂಡ್ ಬರ್ತಿದ್ದೀರಾ ಸ್ವಾಮಿ? ಇದನ್ನೇ ನೀವು ಬಡವ್ರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅಂತ ಪ್ರಮಾಣ ವಚನ ಅದೇ ತರವಾಗಿ ನೀವು ನಡ್ಕೊಂಡಿದ್ದೀರಾ ಹೇಳಿ? ನಾನೇ ನೋಡ್ತಾ ಇದ್ದೀನಿ, 26 ವರ್ಷ ನಾನು ಬಂದಿದ್ದೀನಿ, 2-3 ವರ್ಷದಿಂದ ತಿರುಗ್ತಾನೆ ಇದ್ದೀನಿ, ಇದುವರೆಗೂ ಮಾಡಿಲ್ಲ ಅಂದ್ರೆ ಏನರ್ಥ? ದಯವಿಟ್ಟು ನ್ಯಾಯ ಸಿಗೋವರೆಗೂ ನಾವು ಹೋಗಲ್ಲ. DC ಅವ್ರು ಇಲ್ಲಿಗೆ ಬರಬೇಕು, ನಾನು ಮಾತಾಡಬೇಕು DC ಹತ್ರನೇ. ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲೇ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.